ಹೆಂಗೆ ಇಟ್ಕೊಳ್ಳೋದು?
ಹೆಂಗಾರು ಮಾಡಿ ಈಗ.
ಹಾಂ, ಬರುತ್ತಾ?
ಈಗ ಆಗಿದೆ.
ಜಿ.ಪಿ. ರಾಜರತ್ನಂ ಅವ್ರ ಗೀತೆ. ನಂಜಿ ಮತ್ತು ರತ್ನ ಇಬ್ಬರು ಅನ್ಯೋನ್ಯವಾಗಿ ಸಂಸಾರ ಮಾಡಿ ಕೊನೆಯಲ್ಲಿ ಅವರು ನಂಜ ಮತ್ತು ನಂಜಿ ಇಬ್ಬರೂ, ನಂಜಿ ತೀರ್ಕೊಂತಾಳೆ, ರತ್ನ ಮಾತ್ರ ಆಗ ಇದರಲ್ಲಿರ್ತಾನೆ, ಬದುಕಿರ್ತಾನೆ. ಆ ನೆನಪುಗಳನ್ನು ನೆನಪು ಮೆಲುಕು ಹಾಕೋದಕ್ಕೆ ಅಂತ ಹೇಳಿ ಈ ಹಾಡನ್ನು ಜಿ.ಪಿ. ರಾಜರತ್ನಂ ಅವರು ಬರೆದಿದ್ದಾರೆ. ಭಾಳ ಅದ್ಭುತವಾದಂಥ ಹಾಡು. ಕೇಳಿ. ಲಲ್ಲ ಲ ಲ ಲ ಲ ಲ ಲ ಲ. ಐನೋರ್ ಹೊಲ್ದಲ್ ಚಾಕ್ರಿ ಮಾಡ್ತಾ ಸಂಜಿ ಆಯ್ತಂದ್ರೆ ಚಿಂತಿ ಮಾಡ್ತೀನಿ ಹೆಂಗಿರ್ತೈತೆ ನಂಜಿ ಎದ್ ಬಂದ್ರೆ, ನನ್ನ ನಂಜಿ ಎದ್ ಬಂದ್ರೆ. ನೆಪ್ಪಾಯ್ತ್ ಹಾದಿ ಗಿಡದಾಗ ಹೂವ ಜಲ್ ಜಲ್ದಿ, ನಂಜಿ ನೆಪ್ಪಾಯ್ತ್ ಹಾದಿ ಗಿಡದಾಗ ಹೂವ ಜಲ್ ಜಲ್ದಿ, ಕೂದಂಗೆಲ್ಲ ಹೆಚ್ಕೊಂತೈತೆ ಆಸೆ ಬಲೆ ಬಲ್ದಿ, ಆಸೆ ಬಲೆ ಬಲ್ದಿ. ಐನೋರ್ ಹೊಲ್ದಲ್ ಚಾಕ್ರಿ ಮಾಡ್ತಾ ಸಂಜಿ ಆಯ್ತಂದ್ರೆ ಚಿಂತಿ ಮಾಡ್ತೀನಿ ಹೆಂಗಿರ್ತೈತೆ ನಂಜಿ ಎದ್ ಬಂದ್ರೆ, ನನ್ನ ನಂಜಿ ಎದ್ ಬಂದ್ರೆ. ಹೋಯ್ತೀನಿ ಅದು ಗೊತ್ತಿಲ್ದೆ ನಿಂತಿದ್ದಂಗೆನೆ, ನಾನು ಹೆಂಗೆ ಹೋಯ್ತೀನಿ ಅದು ಗೊತ್ತಿಲ್ದೆ ನಿಂತಿದ್ದಂಗೆನೆ. ನಡಿತಾನಿದ್ರೆ ಬತ್ತೀನ ನಮ್ಮ ಗುಡ್ಸಿಲ್ ತಾಕೇನೆ, ಗುಡ್ಸಿಲ್ ತಾಕೇನೆ. ಗುಡ್ಸಿಲ್ ಬೀಗ ತುಕ್ಕಿಡ್ದೈತೆ ನಂಜಿ ಅಲ್ಲಿಲ್ಲ, ಗುಡ್ಸಿಲ್ ಬೀಗ ತುಕ್ಕಿಡ್ದೈತೆ ನಂಜಿ ಅಲ್ಲಿಲ್ಲ. ಕಣ್ಣೀರು ತುಂಬ್ಕೊಂಡು ನೋಡ್ತೀನಾಗ ಮನ್ಮೇಲ್ ಮಳೆ ಬಿಲ್ಲ, ಮನ್ಮೇಲ್ ಮಳೆ ಬಿಲ್ಲ. ಐನೋರ್ ಹೊಲ್ದಲ್ಲಿ ಚಾಕ್ರಿ ಮಾಡ್ತಾ ಸಂಜಿ ಆಯ್ತಂದ್ರೆ ಚಿಂತಿ ಮಾಡ್ತೀನಿ ಹೆಂಗಿರ್ತೈತೆ ನಂಜಿ ಎದ್ ಬಂದ್ರೆ, ನನ್ನ ನಂಜಿ ಎದ್ ಬಂದ್ರೆ. ಗುಡ್ಸಿಲ್ ಬಾಗಿಲ್ ಬೀಗದಂಗೇನೆ ಮನ್ಸಿನ ರಾಗಾನು, ಗುಡ್ಸಿಲ್ ಬಾಗಿಲ್ ಬೀಗದಂಗೇನೆ ಮನ್ಸಿನ ರಾಗಾನು, ನಂಜಿ ಇಲ್ಲದ ಮನೆಗೆ ಯಾಕೆ ಬರ್ತಿ ಅಂತೈತ್ ಬೀಗಾನು, ಅಂತೈತ್ ಬೀಗಾನು. ಈಗ ಮುಡಿಸ್ಬೇಕಂತ ತಂದಿದ್ದು ಹೂನೆಲ್ಲ, ರತ್ನನ್ ನಂಜಿಗೆ ಮುಡಿಸ್ಬೇಕಂತ ತಂದಿದ್ದು ಹೂನೆಲ್ಲ, ನಾವಿದ್ದು ಗುಡ್ಸಿಲ್ ಮುಂದಿಕ್ತೀನಿ ಬೇರೆ ತಾವಿಲ್ಲ, ಬೇರೆ ತಾವಿಲ್ಲ. ಹಿಂಗೂ ಮುಡ್ಸಿ ಹೋಯ್ ಕಣ್ಮುಖ ಮರೆಸಿ, ಹಿಂಗೂ ಮುಡ್ಸಿ ಹೋಯ್ತಿ ನಂಗೆ ಬಕ್ಕಣ್ ಮಕ ಮಾರ್ಸಿ, ನಾ ಹೆಂಗ್ ಹೋದ್ರೆ ತಾನೇ ಏನು ರತ್ನ ಬ್ಯಾವರ್ಸಿ, ರತ್ನ ಬ್ಯಾವರ್ಸಿ.
Thank you sir. ಈ ಹಾಡು ಸುಮಾರು 22 ವರ್ಷದಿಂದ ಡಯಟಲ್ಲಿ ನಾವು ಸ್ಟೂಡೆಂಟ್ ಇದ್ದಾಗ ಹಾಡಿದ್ರಿ. ಇವತ್ತು ಅದನ್ನು ನಮ್ಮನ್ನು ಚಾಮುಂಡಿ ಬೆಟ್ಟದಲ್ಲಿ ಕರ್ಕೊಂಡು ಬಂದು ಟ್ರೆಕ್ಕಿಂಗ್ ಮಾಡೋ ಮೂಲಕ ಈ ಶಾಂತಿ ಬಂಡೆಯಲ್ಲಿ ನಿಂತ್ಕೊಂಡು ಈ ಹಾಡನ್ನ ಮತ್ತೊಮ್ಮೆ ಹಾಡಿದ್ದಕ್ಕಾಗಿ ಇಡೀ ಡಯಟಿನ ಡಿ.ಎಡ್ ಎಲ್ಲ ಸ್ನೇಹಿತರ ಪರವಾಗಿ ತುಂಬಿದ ಧನ್ಯವಾದಗಳು.
Thank you. ಧನ್ಯವಾದಗಳು ಸರ್.
ನನ್ನೊಟ್ಟಿಗೆ ವೆಂಕಟೇಶ್ ಮತ್ತು ನಾಗನಗೌಡ ಜೊತೆಗಿದ್ದೇವೆ. ತುಂಬ thank you sir, thank you.
Okay, ನಡ್ರಿ ಹೀಗೆ.